Okay, ನಮಸ್ತೆ ಗೆಳೆಯರೇ, welcome to Believer Trader. Pre market morning session 19/9/2025 ನೋಡ್ತಾ ಹೋದ್ರೆ US markets ಅಂತೂ ಸಖತ್ತಾಗಿ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದ್ದು, ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಸಖತ್ತಾಗಿ ಪಾಸಿಟಿವ್ ಕ್ಲೋಸ್ ಆಗಿದ್ದು, ವೆರಸ್ ಈವನ್ ಜಪಾನೀಸ್ ಮಾರ್ಕೆಟ್ ಕೂಡ ಪಾಸಿಟಿವ್ ಇದೆ. ಸೊ ಅದರ್ ದಾನ್ ಉಳಿದಿದ್ದು ನಿಮಗೆ ಫ್ಲಾಟ್ ನೆಗೆಟಿವ್ ಇದೆ. ಅಂಡ್ ನಮ್ಮ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಸ್ವಲ್ಪ ಪ್ರೆಷರ್ ನಲ್ಲಿದೆ, ನೆಗೆಟಿವ್ ನಲ್ಲಿ ಓಪನ್ ಆಗುವ ಚಾನ್ಸಸ್ ಇದೆ. ಅದು ಕೂಡ 43 ಪಾಯಿಂಟ್ಗಳ ನೆಗೆಟಿವ್ ಓಪನ್ ಆಗಬಹುದು ಅನ್ನೋ ಸ್ಥಿತಿ ಇದೆ. Number 1 point. So 43 point ಅಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ನಿಫ್ಟಿ ನಮ್ಮ ಪೊಸಿಷನ್ ನಲ್ಲಿ ಇದಪ್ಪ 25,423 ಇದೆ. 43 ಪಾಯಿಂಟ್ ಅಂದ್ರೆ 40 ಪಾಯಿಂಟ್ಗಳ ಕೆಳಗಡೆನ ಮೈನಸ್ ಮಾಡ್ಕೊಂಡ್ರೆ it could be around 25,380 ಹತ್ರ ಹತ್ರ ಅಥವಾ ಓಪನ್ ಆಗ್ಬೋದು. ಬಟ್ ಮಾರ್ಕೆಟ್ ಆ ರೀತಿ ಓಪನ್ ಆದ್ರೆ ಫುಲ್ ಟೈಮ್ ಪಾಸ್ ಡೇ ಆಗತ್ತೆ. Because ನಿನ್ನೆ ಏನ್ ಬೇಕು ಅಷ್ಟು ವೊಲಟಾಲಿಟಿ ಮಾರ್ಕೆಟ್ ನಲ್ಲಿ ಆಗೋಗಿದೆ. ನೋಡ್ಕೋತಿರ್ತೀರಿ, ಮೇಲೆ ಕೆಳಗಡೆ ಆಗೋಗಿದಲ್ಲ. ಇದರ ರೇಂಜ್ ಒಳಗಡೆ ಇದ್ರೆ ಮಾರ್ಕೆಟ್ ನಲ್ಲಿ ಈಸಿಲಿ ಅಂತೂ ದುಡ್ಡು ಆಗೋದಿಲ್ಲ, ಅಥವಾ ಆಪ್ಷನ್ ಬೈಯಿಂಗ್ ಅಂತೂ ಡೆಫಿನೆಟ್ಲಿ ಆಗೋದೇ ಇಲ್ಲ. So at least option buying ನ ಅವಾಯ್ಡ್ ಮಾಡ್ತೀರಿ ಈ ಪರಿಸ್ಥಿತಿ ಒಳಗಡೆ. ಓಕೆ, ಸೊ ಇದನ್ನ ನೋಡ್ಕೊಂಡಾಯ್ತು. ನೆಕ್ಸ್ಟ್ ಏನಿದೆ? ಸೊ FID activity ನೋಡ್ಕೊಂಡ್ರೆ FI ದವರು ಸ್ಲೈಟ್ಲಿ ಬೈ ಮಾಡಿದಾರೆ ಅಂಡ್ DI ದವರು ಹಾರ್ಡ್ಲಿ ಬೈ ಮಾಡಿದಾರೆ 3,300 ಕೋಟಿ. ಸೊ ಒಟ್ನಲ್ಲಿ ಅಂತೂ ಇಲ್ಲಂತೂ ಪಾಸಿಟಿವ್ ಇನ್ಫ್ಲೂ ಅಂತೂ ಇದ್ದೇ ಇದೆ, ಏನ್ ಪ್ರಾಬ್ಲಮ್ ಅಂತೂ ಇಲ್ವೇ ಇಲ್ಲ. Okay, so then derivative data ನೋಡಿದ್ರೆ ನಿಮ್ಗೆ ಏನ್ ಅರ್ಥ ಆಗುತ್ತೆ? ಸೊ ನೋಡ್ಕೋತೀರಿ, FI still bearish and pro ಈಗ ಮಿಕ್ಸ್ ಆಗಿ ಕೂತ್ಕೊಂಡಿದ್ದಾರೆ and client we are bullish. Okay, so obviously ಈ ಪಾಯಿಂಟ್ ನ ನಮಗೆ ಒಂದು ಸಮರಿ ಆಂಗಲ್ ಇಂದ ಕೊಟ್ಬಿಡ್ತೀನಿ, ನೋಡ್ಕೊಳ್ತೀರಿ. FI ದವ್ರು ಬಿಯರಿಶ್ ಇದ್ದಾರೆ. Okay, so heavier puts and mild bullish shift calls ಆಗಿದೆ. ವೆರಾಸ್ ಕ್ಲೈಂಟ್ಸ್ ಗಳು ಸ್ಟ್ರಾಂಗ್ಲಿ ಬುಲಿಶ್ ಇದ್ದಾರೆ. That is we retailers short puts ಮಾಡಿದೀವಿ, ಕಾಲ್ ರೈಟಿಂಗ್ ಕೂಡ ಮಾಡ್ತಾ ಇದೀವಿ, at the same time strongly bullish ಇದೀವಿ. ಸೊ ಲಾಂಗ್ ಆಂಗಲ್ ಇಂದ ನೋಡಿದ್ರೆ ಅಂಡ್ ಇವನ್ ಪ್ರೋಸ್ ಅಥವಾ ಪ್ರೊಪ್ರೈಟರ್ಸ್, ಸೊ ಇವ್ರು ಮಿಕ್ಸ್ ಆಗಿದ್ದಾರೆ, ಸ್ವಲ್ಪ ಹೆಜ್ಜಿಂಗ್ಸ್ ಮಾಡ್ಕೋತಿದ್ದಾರೆ. ಸೊ ಮಾರ್ಕೆಟ್ ನಲ್ಲಿ ಟಗ್ ಆಫ್ ವಾರ್ ಅಂತ ಸ್ಥಿತಿ ಇದೆ. So retailer driving bullish sentiment, whereas FI ಮತ್ತು ಪ್ರೋಸ್ ಆರ್ ಹೆಜ್ಜಿಂಗ್ ಮಾಡ್ತಾ ಇದ್ದಾರೆ. So market could be range bound ಅನ್ನುವ ಸ್ಥಿತಿ ಇದೆ. ಓಕೆ, ಇದನ್ನು ನೋಡ್ಕೊಂಡಿದ್ದೀರಿ, FID activity ನೋಡ್ಕೊಂಡಿದ್ದೀರಿ ಅಂಡ್ ADR ಗಳನ್ನ ನೋಡ್ಕೊಳ್ಳಿ. ADR ಗಳು ನಮಗೆ ಏನ್ ಹೇಳ್ಕೊಡುತ್ತೆ? Infosys negative, ICICI Bank negative, Wipro negative, HDFC Bank ಕೂಡ ನೆಗೆಟಿವ್, ರೆಡ್ಡೀಸ್ ಕೂಡ negative, total ADR negative. Okay, there is no any room that ನಿಮಗೆ ಓಕೆ ಒಂದಾದ್ರೂ ಪಾಸಿಟಿವ್ ಇದೆ ಅಂತ ಹೇಳಿ. So no, ADR all are negative. Okay, ಈ ಒಂದು ಮಾರ್ಕೆಟ್ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲೂ ಸ್ವಲ್ಪ ಪಾಸಿಟಿವ್ ಕ್ಲೋಸ್ ಆದ್ರೂ ಕಡೆ ನೆಗೆಟಿವ್ ಇದೆ ಅಂದ್ರೆ ಇದು ನಮ್ಮ ಮಾರ್ಕೆಟ್ ನ ಪುಷ್ ಮಾಡುತ್ತೆ ನೆಗೆಟಿವ್ ಹೋಗ್ಲಿಕ್ಕೆ ಅಂತ ತಿಳ್ಕೊಂಡ್ರೆ. ಇನ್ನೂ ಒಂದು ಆಂಗಲ್ ಇಂದ ನಿಮ್ಗೆ ಅನಾಲಿಸಿಸ್ ಒಳಗಡೆ ಹೇಳಿದೀನಿ sir, this is looks like Hanging man. Hanging man ಆದ್ರೆ ಮಾರ್ಕೆಟ್ ನಲ್ಲಿ ಕ್ಲಿಯರ್ ರೆಡ್ ಕ್ಯಾಂಡಲ್ ಬಂದ್ರೆ it's a reversal ಅಂತ ತಿಳ್ಕೊಳ್ತೀರಿ. This is a scenario. ಅರ್ಥ ಆಗಿದೆ? Very nice. So ಇದು ಕೂಡ ಅರ್ಥ ಆಯ್ತು. Next, what about oil market? ನಾವು ಆಯಿಲ್ ಮಾರ್ಕೆಟ್ ಅಲ್ಲಿ ನೋಡ್ಕೋತೀರಿ, ನಾ ಎಲ್ಲಾ ಡ್ರಾಯಿಂಗ್ಸ್ ನ ನೀಟಾಗಿ ಹಾಕಿ ಇಟ್ಕೋತೀನಿ ಅವರ್ಲಿ ಆಂಗಲ್ ಇಂದ. ನಿನ್ನೆ ಇದನ್ನ ನಾವು ಲೈವ್ ಅಲ್ಲಿ ಇದ್ದಾಗ ಟ್ರಾಪ್ ಯಾವ ರೀತಿ ಆಗತ್ತೆ ಅನ್ನೋದ್ರ ಬಗ್ಗೆ ಕಲ್ತಿದೀವಿ ಅಂಡ್ ಅದನ್ನ ನೀಟಾಗಿ ಯೂಸ್ ಮಾಡ್ಕೊಳ್ತೀರಿ. Anyway, look at here right ನಾವು ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಅಂತ ಕಾಣ್ತಾ ಇರೋದು 62.5 ಇದೆ, ಇಲ್ಲ 62 ಕೂಡ ಹೌದು. ಓಕೆ, ಮಾರ್ಕೆಟ್ ಈಗ ಲೋ ಬ್ರೇಕ್ ಆದ್ರೆ look at this one, continue to 62.5 and 9 ಗಂಟೆ ಓಪನ್ ಆಗುತ್ತಲ್ಲ ಮಾರ್ಕೆಟ್, ಅವಾಗ ನೀವು ಇದು ಪೊಸಿಷನ್ ತಗೋಬಹುದು. ಇಲ್ಲಿ ಬ್ರೇಕ್ ಡೌನ್ ನೋಡ್ತಾ ಇದು 62.5 ಕೂಡ ಬ್ರೇಕ್ ಡೌನ್ ಆದ್ರೆ 62 ಹತ್ರ ಬರುತ್ತೆ. ಸ್ಮಾಲ್ ಸ್ಮಾಲ್ ಮೂವ್ ಇದೆ ಅಂಡ್ ಫ್ಯೂಚರ್ ಟ್ರೇಡ್ ಮಾಡಿದೆ. ಸೊ ನೀವು ಆಪ್ಷನ್ ಲೈಕ್ ಫ್ಯೂಚರ್ ಟ್ರೇಡ್ ಮಾಡೋಣ, ಆಪ್ಷನ್ ಟ್ರೇಡ್ ಮಾಡೋದು ಬೇಡ, because options usually ಅಷ್ಟೊಂದು ಮೊಮೆಂಟಮ್ ಆಗಲ್ಲ, ಬಟ್ because momentum ಬಹಳ ಕಮ್ಮಿ ಇದೆ. ಸೊ ಕ್ರೂಡ್ ಆಯಿಲ್ ಫ್ಯೂಚರ್ ನಲ್ಲಿ ನೀವೇನಾದ್ರೂ ಟ್ರೇಡ್ ಮಾಡ್ತಾ ಇದ್ರೆ best. Okay, let's go to the natural gas here. Natural gas ನೋಡ್ಕೋತೀರಿ, ಇದು ಬೀಳ್ತಾನೆ ಇದೆ. ಓಕೆ, ಬೀಳ್ತಾ ಇದೆ. ಲೆವೆಲ್ 264 ಲೆವೆಲ್ ನ ಬ್ರೇಕ್ ಡೌನ್ ಆಗಿದ್ದು, ನೆಕ್ಸ್ಟ್ ಲೆವೆಲ್ ನಾವು ಡ್ರಾ ಮಾಡಿ ಇಟ್ಕೊಂಡೇ ಇದ್ದೀವಿ. That is here around 255 level. So continue expectation 260 to 255 ಇದೆ. ಫೇಲ್ ಆದ್ರೆ continuation here. So anyway, next go to the gold here. Gold ಅಲ್ಲಿ ಏನ್ ಆಗ್ತಾ ಇದೆ? ಸೊ ಇದನ್ನ ನಿನ್ನೆನ ಕೂಡ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ ಲೈವ್ ಸೆಷನ್ ಅಲ್ಲಿ. ಹೌದು, ಈ ಜಾಗ ಇಂಪಾರ್ಟೆಂಟ್ ಇದೆ 3630 ಅನ್ನೋದು. In case by mistake, I repeat here, ಇಲ್ಲಿಂದ ಮಾರ್ಕೆಟ್ ಪ್ರತಿ ಸಲ ಜಂಪ್ ಆಗಿದ್ದು ನೋಡಿದ್ರೆ it has to jump here onwards also. ಇದು ಜಂಪ್ ಆಗಲೇ ಇಲ್ಲವಾ, ಫೇಲ್ ಆದ್ರೆ ಮಾರ್ಕೆಟ್ ನಲ್ಲಿ ಸಖತ್ತಾಗಿ ಮೊಮೆಂಟಮ್ ಬರೋ ಚಾನ್ಸ್ ಇದೆ. That could be even 3600. So gold cheap ಆಗತ್ತೆ ಮಾರ್ಕೆಟ್ 3630 ಕೆಳಗಡೆ ಹೋದ್ರೆ. ಸರ್ ಹಂಗಿಲ್ಲ, ಮಾರ್ಕೆಟ್ ರಿವರ್ಸೇ ಆಗತ್ತೆ ಅಂತ ನೀವು ಎಲ್ಲಾದ್ರೂ ವಾದ ಇದ್ರೆ ಒಂದು ಕೆಲಸ ಮಾಡಿ, ಲಿಟ್ಲಿ ಒಂದು ಪ್ಯಾರಲಲ್ ಚಾನಲ್ ತಗೊಳ್ರಿ, ಮೇಲ್ಗಡೆಯಿಂದ ಕೆಳಗಡೆವರೆಗೂ ಒಂದು ಟ್ರೆಂಡ್ ಲೈನ್ ತರ ಡ್ರಾ ಮಾಡಿ ಇಟ್ಕೊಳ್ಳಿ. ಸೊ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಆಗಿದೆಯಾ? Very good. So ಇದನ್ನ ಬ್ರೇಕ್ಔಟ್ ಕೊಟ್ಬಿಟ್ಟು ಹೈಯರ್ ಲೋ ಮಾಡ್ಕೊಂಡಿದೆ. Then you can think about the levels to higher level 3670, 3700 ಬರುತ್ತೆ ಅಂತ ತಿಳ್ಕೊಳ್ರಿ. ಇಲ್ವಂದ್ರೆ ಇಲ್ಲ, ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ ಆಗುತ್ತೆ. So either this way or this way, middle ಅಲ್ಲಿ ನಿಂತ್ಕೊಂಡ್ರೆ ಯಾವ ಕಡೆನೂ ನಾವು ನೀಟ್ ಆಗಿರೋದಿಲ್ಲ. Let market decide which way is to go. So overall summary ಒಂದು ಮಾರ್ಕೆಟ್ ಡಿಸ್ಕಷನ್ ಮಾಡ್ಬಿಡೋಣ. US ಅಂತೂ ಫೆಡ್ ಇಂಟ್ರೆಸ್ಟ್ ರೇಟ್ ನಲ್ಲಿ ನೋಡಿದಿರಿ, ಕಟ್ ಆಗಿದೆ. ಸೊ ಇನ್ನೊಂದಿದೆ, ಇನ್ನೊಂದ್ ಎರಡು ಕಟ್ ಆಗಬಹುದು ಅಂತೇಳಿ. ಸೊ ವಾಲ್ ಸ್ಟ್ರೀಟ್ ಸದ್ಯದ ಮಟ್ಟಿಗೆ ರೆಕಾರ್ಡ್ ಹೈಸ್ ನಲ್ಲಿ ನಡೀತಾ ಇದೆ, especially Nasdaq and specially Asian markets ಕೂಡ, even Japanese market fresh record ಇದ್ದು ಆಲ್ ಅಟ್ ಆಲ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಇದೆ. And Bank of England okay ಯಾವುದೇ ರೀತಿ ಇಂಟ್ರೆಸ್ಟ್ ರೇಟ್ ನ ಚೇಂಜ್ ಮಾಡ್ಕೊಂಡಿಲ್ಲ. ಸೊ And even Japan CPI inflation ಕೂಡ ಕಡಿಮೆ ಆಗ್ತಾ ಇದೆ. So comparatively that is why even Japanese market positive ಆಗಿದೆ. ಇಂಡಿಯನ್ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಆಗಿದ್ದು ನಿನ್ನೆ ನೋಡ್ಕೊಂಡಿದ್ರಿ. ಓಕೆ, ಸದ್ಯ ಮಟ್ಟಿಗೆ ಗಿಫ್ಟ್ ನಿಫ್ಟಿ ಅಂತ ಶೋಕಾಸ್ ಮಾಡ್ತಾ ಇರೋದು ಒಂದು ಕಾಶಿಯಸ್ ಫ್ಲಾಟ್ ನೆಗೆಟಿವ್ ಓಪನ್ ಆಗುವ ಚಾನ್ಸಸ್ ಇದೆ. ಸೊ ಈಗ ಡೊಮೆಸ್ಟಿಕ್ ಒಂದು ಪಾಲಿಸಿ ಅಪ್ಡೇಟ್ಸ್ ಅಂತ ನೋಡ್ತಾ ಹೋದ್ರೆ ಇಂಡಿಯಾ US trade deal ನಡೀತಾ ಇದೆ. So 25% US tariff in 2 months and SEBI ಒಂದು ಕೆಲಸ ನಡೀತಾ ಇದೆ. ಸೊ ಹಿಂಡನ್ಬರ್ಗ್ ಇಶ್ಯೂ ನಿಮ್ಗೆ ಗೊತ್ತೇ ಇದೆ ಅನ್ಕೋತೀನಿ, ಮ್ಯಾನಿಪುಲೇಷನ್ ಚಾರ್ಜಸ್ ಅದನ್ನ ಕ್ಲಿಯರ್ ಮಾಡಿದ್ದಾರೆ. So it's gonna be positive sentiment for the group. ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿ. ಓಕೆ, ಇದಾದ ಮೇಲೆ ಇವತ್ತಿನ ಟ್ರೇಡ್ ಸೆಟಪ್ಸ್ ಅಬ್ಸರ್ವೇಷನ್ ಮಾಡ್ಕೊಳ್ಳೋಣ. ಇನ್ ಕೇಸ್ ಮಾರ್ಕೆಟ್ ಏನಾದ್ರೂ ನಿಮಗೆ ಇವತ್ತಿನ ಟಾಪ್ ಬ್ರೇಕ್ ಆಗ್ತಾ ಇದೆ, it could be a best momentum ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. That is here, look here. ನಿಫ್ಟಿನ ಮಾರ್ಕೆಟ್ನ ಮೇಲ್ಗಡೆ ಡ್ರಾಪ್ ಮಾಡ್ಕೊಳ್ತೀರಿ, 25,450 ಮೇಲ್ಗಡೆ ದಾಟಿದ್ರೆ ಎಕ್ಸ್ಪೆಕ್ಟೇಷನ್ ಇದೆ, ಈಸಿ ಇದೆ. ಇಲ್ಲ ಮಾರ್ಕೆಟ್ನಲ್ಲಿ 25,350 ಕೆಳಗಡೆ ಹೋದ್ರೆ ಈಸಿ ಇದೆ. ಸೊ ಇದ್ರ ಕೆಳಗಡೆ ಹೋದ್ರೆ ಹ್ಯಾಂಗಿಂಗ್ ಮ್ಯಾನ್ ಕನ್ಫರ್ಮೇಷನ್ ಆಗುತ್ತೆ, ಇದ್ರ ಮೇಲ್ಗಡೆ ಕಂಟಿನ್ಯೂಷನ್ ಕನ್ಫರ್ಮೇಷನ್ ಆಗುತ್ತೆ. ಕೇರ್ಫುಲ್ ಆಗಿ ಟ್ರೇಡ್ ತಗೊಳ್ಳಿ. ಅಂಡ್ ಮಾರ್ಕೆಟ್ ಸದ್ಯ ಮಟ್ಟಿಗೆ ಗಿಫ್ಟ್ ನಿಫ್ಟಿ 48 ಪಾಯಿಂಟ್ ನೆಗೆಟಿವ್ ಓಪನ್ ಅಂದ್ರೆ market fully range bound action ಇವತ್ತು ಶೋಕಾಸ್ ಮಾಡೋ ಚಾನ್ಸ್ ಇದೆ. ಎರಡು ಪಾಯಿಂಟ್ಗಳು ನೆನ್ಪಿಟ್ಕೊಳ್ಳಿ. ಇಂಡಿಯಾ ವಿಕ್ಸ್ ಆಲ್ರೆಡಿ 10ರ ಕೆಳಗಡೆ ಇದೆ. ಸೊ ಆಪ್ಷನ್ ಬಾಯಿಂಗ್ ಇಂದ ಈಸಿ ದುಡ್ಡು ಆಗಲ್ಲ. ಅಂಡ್ 2 ದಿನ ತೀಟಾಡಿಕೆ ಇರುತ್ತೆ, ಆಪ್ಷನ್ ಬಾಯಿಂಗ್ ಇಂದ ಈಸಿ ದುಡ್ಡು ಆಗಲ್ಲ. ಆದ್ರೂ ಕೆಲವೊಂದು ಸಮಯದಲ್ಲಿ ಹ್ಯೂಜ್ ಮೊಮೆಂಟಮ್ ಆದ್ರೆ ಅವಾಗ ಮಾತ್ರ ಆಗತ್ತೆ. ಅದು ಸ್ಪೈಕ್ಸ್ ಸಿಕ್ಕರೆ ಈಸಿ ಸಿಗಲ್ಲ, ವಿಚಾರ ಮಾಡಿ ಟ್ರೇಡ್ ಮಾಡಿ. ಅದರ್ವೈಸ್ ಸ್ಟಾಕ್ ಫ್ಯೂಚರ್ ನಲ್ಲಿ ಅಥವಾ ಕ್ಯಾಶ್ ನಲ್ಲಿ ಟ್ರೇಡ್ ಮಾಡ್ರಿ, ಡೆಫಿನೆಟ್ಲಿ ದುಡ್ಡಂತೂ ಮಾಡೇ ಮಾಡ್ಕತ್ತೀರಿ. ಎನಿವೆ, ಇವತ್ತು ನಾವು 19ನೇ ತಾರೀಕು ನಮ್ಮ ಬ್ಯಾಚ್ ನಂಬರ್ 13 ಶುರು ಮಾಡ್ತಾ ಇದ್ದೀವಿ. ಸಂಜೆ ಇದೆ, 2 ಸೀಟ್ಗಳು ಇದೆ ಈಗಲೂ ಕೂಡ. ಇಷ್ಟ ಆದ್ರೆ ಜಾಯ್ನ್ ಆಗ್ತೀರಿ. ಸಿಲೆಬಸ್ ಕಾಪಿ ಡೀಟೇಲ್ ಆಗಿ ಹೇಳಿಕೊಟ್ಟಿದ್ದೀವಿ, ನೋಡ್ಕೊಳ್ತೀರಿ. ಯಾರಿಗಂತೂ ಡೆಫಿನೆಟ್ಲಿ ಫೋರ್ಸ್ ಮಾಡಲ್ಲ. ನೆಕ್ಸ್ಟ್ ಇಯರ್ ಬ್ಯಾಚ್ ಇರುತ್ತೆ ಇದಾದ ಮೇಲೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.